ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಮತ್ತೆ ಹೊಸ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. Ashtvinayak ದರ್ಶನದೊಳಗೆ ನಾವು ಈಗ ಮೂರನೇ ಗಣಪತಿ ದರ್ಶನ ಮಾಡೋಕೆ ಹೊಂಟೀವಿ. ಮೊದಲನೇದಾಗಿ ನಾವು ಮೊದಲೇ ಗಣಪತಿ ಅಂದ್ರೆ ಮೋರೆಗಾಂವದ ಗಣಪತಿ ದರ್ಶನ ಮಾಡಿದ್ವಿ. ಅದಾದಮೇಲೆ ಸಿದ್ಧಟೇಕದ ಶ್ರೀ ಸಿದ್ಧಿವಿನಾಯಕನ ದರ್ಶನ ಮಾಡ್ಕೊಂಡ್ವಿ. ಅದಾದಮೇಲೆ ಈಗ ಮೂರನೇ ಗಣಪತಿ ನಾವು ಎಲ್ಲಿಗೆ ಹೊಂಟೀವಿ, ಯಾವ ಗಣಪತಿ ನೋಡ್ತೀವಿ ಅನ್ನೋದು ಈ ವ್ಲಾಗ್ನಾಗ ನಾನು ಪೂರ್ತಿ ಶೇರ್ ಮಾಡ್ಕೊಳಕತ್ತೀನಿ. ಜಾಸ್ತಿ ಆಗಲಿಲ್ಲ ಅಂದರೂ ಸಣ್ಣ ಸಣ್ಣ ಕ್ಲಿಪ್ಸ್ ಆದರೂ ತೊಗೊಂಡು ನಿಮಗೆ ಆದಷ್ಟು ದರ್ಶನ ಮಾಡೋಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಹಂಗೆ ನನ್ನ ವಂಡರ್ಫುಲ್ ಎಕ್ಸ್ಪೀರಿಯೆನ್ಸ್ ಏನೈತಲ್ಲ ರೀ ಈ ಅಷ್ಟವಿನಾಯಕದ್ದು ಎಲ್ಲದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಮೊದಲೇ ಹೇಳ್ದಂಗೆ ನಾನು ಎಲ್ಲ ಗಣಪತಿದು 8 ವ್ಲಾಗ್ ಮಾಡಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕ್ಕಿದ್ದೀನಿ ಅಂತ ಹೇಳಿದ್ದೆ. ಸೊ ಹೀಗಾಗಿ ಅದೇ ರೀತಿ ಈಗ ನಾನು ಮೂರನೇ ಗಣಪತಿ ಯಾವುದು ಅಂದ್ರೆ ತೇವೂರು ಗಣಪತಿಗೆ ಹೊಂಟೀವಿ ನೋಡ್ರಿ. ಇನ್ನು ಸಿದ್ಧಟೇಕದಾಗ ಏನು ಅಷ್ಟೊತ್ತು ನಮ್ಗೆ ಟೈಮು ಏನು ಹಿಡಿಲಿಲ್ಲ, ಜಲ್ದಿನ ದರ್ಶನ ಆಯ್ತು. ಮತ್ತು ಭಾಳ ಏನು ಪಾಳೆನೂ ಇರಲಿಲ್ಲ ರೀ ಅಲ್ಲಿ, ಕ್ಯೂ ಅಂತೀವಲ್ಲ ನಾವು, ಹಾಗೇನೂ ಇರಲಿಲ್ಲ, ಕ್ವಿಕ್ಕಾಗಿ ದರ್ಶನ ಆಯ್ತು. ಮತ್ತು ನಿಮ್ಗೆ ಸಣ್ಣದೊಂದು ಗಣಪತಿ ಕ್ಲಿಪ್ಸ್ ಒಳಗೆ ನಾನು ಗರ್ಭಗುಡಿದು ತೊಗೊಂಡು ಅದನ್ನು ಶೇರ್ ಮಾಡ್ಕೊಂಡೀನಿ. ಅದಾದಮೇಲೆ ಈಗ ತೇವೂರು ಗಣಪತಿ ನೋಡೋಕೆ ಹೊಂಟೀವಲ್ರಿ, ಅಲ್ಲಿ ಎಕ್ಸ್ಪೀರಿಯೆನ್ಸ್ ಹೆಂಗೈತಿ ಇವತ್ತು ಈ ವ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೋತೀನಿ. ಹಂಗೆ ಸ್ಕಿಪ್ ಮಾಡ್ದನ ನೋಡಿರಿ, ಹಂಗೆ ಮತ್ತು ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ಗಣಪತಿ ಯಾವ್ಯಾವ ನೋಡ್ತೀವಿ ಎಲ್ಲದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಹೀಗಾಗಿ ಪೂರ್ತಿ ವ್ಲಾಗ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಜ್ಯೋತಿ, ನಾನು ಮತ್ತು ಸುನೀತಾ 3 ಜನ ಹೊರಟೀವಿ ನೋಡ್ರಿ. ಒಂದು ಸ್ವಲ್ಪ ರಶ್ ಇರ್ತತಿ ಅಂತ ಹೇಳಿರಿ, ಇಲ್ಲಿ ಕ್ಯೂ ಭಾಳ ಇರ್ತತಿ ಅಂತ ಹೇಳ್ಯಾರ. ನೋಡೋಣ ಅಲ್ಲಿ ಹೆಂಗೆ ಹೆಂಗೈತಿ ಮತ್ತು ನನ್ನ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕ್ಕಿದ್ದೀನಿ. ಬರ್ರಿ, ವಿಡಿಯೋ ಸ್ಕಿಪ್ ಮಾಡ್ದೆ ನೋಡಿರಿ. ಮಾರ್ಕೆಟಿಂದ ನಾವು ಈಗ ದೇವಸ್ಥಾನ ಕಡೆ ಹೊರಟೀವಿ.
ಸರ್, ಊರು ಗಣಪತಿ ಬಂದೇವು ನೋಡ್ರಿ. ಈಗ ಟೈಮು 3:30 ಆಗೈತಿ ಆಗಲೇ. ಆ ಟೈಮಿಂಗ್ ಅಂದ್ರೆ ದರ್ಶನ ಮಾಡ್ಕೊಂಡು ಮತ್ತೆ ಊಟ ಮಾಡಿದ್ರ ಅಂತಂದು ಹೇಳಿ ಈಗ ಮೂರನೇ ಗಣಪತಿ ತೇವೂರು ಗಣಪತಿ ದರ್ಶನ ಮಾಡ್ಕೊತೀವಿ.
यहाँ खड़ी रहो, मैं आने तक, मैं आने तक खड़े रहना।
ಇನ್ನು ಇಲ್ಲೇನು ತೋರ್ಸಾಕತ್ತೀನಲ್ರಿ, ಅದು ಒಳಗಡೆ ಪೂಜೆ ನಡೆದೈತೆ ನೋಡ್ರಿ, ಅದು ಗರ್ಭಗುಡಿ ಒಳಗಿಂದು. ಸೊ ಅಲ್ಲಿ ಆ ಕಡೆಗೇನೋ ಅಷ್ಟೊಂದು ವಿಡಿಯೋ ಶೂಟಿಗೆ ಅಲೌಡ್ ಇರಂಗಿಲ್ಲ ರೀ. ಹಿಂಗಾಗಿ ನಾನು ರಿಸ್ಕ್ ತೊಗೊಳ್ಳಿಲ್ಲ. ಹೊರಗಡೆ ಬಂದು ಒಂದು ಫುಲ್ ಒಂದು ವಿಡಿಯೋ ಕ್ಲಿಪ್ಸ್ ತೊಗೊಂಡು ನಿಮಗೆ ತೇವೂರು ಗಣಪತಿದು ದೇವಸ್ಥಾನ ಯಾವ ರೀತಿ ಐತೆ ಅಂತ ತೋರಿಸೀನಿ. ಅದಾದಮೇಲೆ ಸುನೀತಾ ಒಂದು ಸ್ವಲ್ಪ ತಲೆ ನೋಯ್ತೈತೆ ಅಂದ್ಲು, ಹಿಂಗಾಗಿ ಒಂದು ಸ್ವಲ್ಪ ಆಕಿ ಸಲುವಾಗಿ ಕಾಫಿ ಕುಡಿಯೋಕಂತ ಬಂದ್ವಿ. ಆ್ಯಕ್ಚುಲಿ 3, 3:30 ಆಗಿತ್ತು ರೀ. ಹಿಂಗಾಗಿ ಇನ್ನೂ ಊಟನೂ ಆಗಿದ್ದಿಲ್ಲ. ಫಸ್ಟ್ ದರ್ಶನ ಮಾಡಿಕೊಂಡು ಆಮೇಲೆ ಊಟ ಮಾಡಿದ್ರಾತು ಅಂತ ಹೇಳಿ ನಾವು ದರ್ಶನಕ್ಕೆ ಬಂದ್ವಿ. ಯಾಕಂದರೆ ಸಂಜೆ ಮುಂದೆ ಮತ್ತೆ ರಶ್ ಆಗಿಬಿಡುತ್ತಲ್ರಿ. ಹಿಂಗಾಗಿ ಇನ್ನು ನಾಲ್ಕನೇ ಗಣಪತಿ ಯಾವುದು ನೋಡ್ತೀವಿ, ಎಲ್ಲಿಗೆ ಹೋಗ್ತೀವಿ ಅನ್ನೋದು ನೆಕ್ಸ್ಟ್ ವ್ಲಾಗ್ನಾಗ ನಾನು ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಅಲ್ಲಿ ತನಕ ವಿಡಿಯೋ ಎಲ್ಲ ನೋಡಿರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ. ಹೋಪ್ಸು ಈ ವ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅನ್ಕೊಂಡು ನೋಡ್ರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನನಗೆ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.